ಏನು ಇವತ್ತಿನ ದಿನ ಆರೋಹಳ್ಳಿ ಆರ್ನಹಳ್ಳಿ ಗ್ರಾಮದ ಒಬ್ಬ ರೈತ ಮಹಿಳೆಗೆ ರೈತರಿಗೆ ತೊಂದರೆ ಆಗಿದೆ. ಆನಂದ್ಗೆರೆ ರೈತರಿಗೆ ತೊಂದರೆ ಆಗಿದೆ. ಆರ್ ಆರ್ನಹಳ್ಳಿ ಆರ್ನಹಳ್ಳಿ ಬ್ಯಾಂಕ್, ಕೆನರಾ ಬ್ಯಾಂಕಿನಲ್ಲಿ ರೈತರು ತನ್ನ ಚಿನ್ನವನ್ನು ಅಡ ಇಟ್ಟು ಏನು ಸಾಲ ಪಡೆದುಕೊಂಡಿದ್ರು, ಆ ಸಾಲ ಮರುಪಾವತಿ ಮಾಡಲಿಕ್ಕೆ ಮತ್ತೆ ಸಮಯ ಇತ್ತು. ಆದ್ರೂ ರೈತರ ಗಮನಕ್ಕೆ ತರದೆ ಹಾಗೆ, ಯಾವುದೇ ನೋಟಿಸ್ ಕೊಡದೆ ಹಾಗೆ ಕೆನರಾ ಬ್ಯಾಂಕ್ ಅವರು ಚಿನ್ನನ ಹರಾಜಾಕಿದ್ದಾರೆ. ಹರಾಜಾಕಿ ಅದನ್ನ ಅವ್ರು ಬಳಸ್ಕೊಂಡಿದ್ದಾರೆ. ಯಾವುದೇ ತರದ ಮಾಹಿತಿ ರೈತರಿಗಿಲ್ಲ. ಇದೇ ಕೆನರಾ ಬ್ಯಾಂಕ್ ಅವರು ಮೈಸೂರು ಭಾಗದಲ್ಲೂ ಸಹ ಇದೇ ಕೆಲಸ ಮಾಡಿದ್ದಾರೆ. ಕೆನರಾ ಬ್ಯಾಂಕ್ ಅಲ್ಲಿ ಇರುವಂತ ಮ್ಯಾನೇಜರು ಮೈಸೂರಲ್ಲಿ ರೈತ ಮಹಿಳೆಯರ ಚಿನ್ನನ ಅಡ ಇಟ್ಟದಾಗ ಅದರಲ್ಲೂ ಕಳ್ತನ ಮಾಡಿದ್ದಾರೆ. ಇದು ನಮ್ಮ ಮೈಸೂರಲ್ಲಿ ಎರಡನೇ ಪ್ರಕರಣ. ಸಂಬಂಧಪಟ್ಟಂಗೆ ರೈತ ಭಾಗದವರು, ಕನ್ನಡ ಪರ ಸಂಘಟನೆಯವರು ಪ್ರತಿಯೊಬ್ಬರು ಹೋರಾಟ ಮಾಡಿದ್ರು ಎಚ್ಚೆತ್ಕೊಳ್ತಾ ಇರುವಂತ ಕೆನರಾ ಬ್ಯಾಂಕ್ಗೆ, ಕೆನರಾ ಬ್ಯಾಂಕ್ ವಿರುದ್ಧವಾಗಿ ನಾವು ದಿನಾಂಕ ಎಷ್ಟು ನಾಲ್ಕನೇ ತಾರೀಕಿಂದ ಅಹೋರಾತ್ರಿ ಧರಣಿ ಮಾಡ್ತೀವಿ. ಈ ವಿಚಾರವಾಗಿ ಎಲ್ಲ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ಕೆನರಾ ಬ್ಯಾಂಕ್ನ ಶಿಸ್ತು ಪ್ರಕಾರ ಕೆಲಸ ಮಾಡೋದು, ಆರ್ ಬಿ I under ಅಲ್ಲಿ ಕೆಲಸ ಮಾಡೋದಿದ್ರೆ ಕೆನರಾ ಬ್ಯಾಂಕ್ ಇಲ್ಲಿ ಕೆಲಸ ಮಾಡಲಿ. ಮಾಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ದಯವಿಟ್ಟು ಕರ್ನಾಟಕದಲ್ಲಿ ತೊಲಗಿಸ್ಬೇಕು. ಈ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಮಿನಿಸ್ಟರ್ಗಳು ಎಲ್ಲರೂ ಭಾಗಿಯಾಗಬೇಕಂತ ಹೇಳಿ ರೈತ ಸಂಘಟನೆ ಒತ್ತಾಯ ಇಡ್ತಾ ಇದ್ದೀವಿ. ಇದು ಕೆನರಾ ಬ್ಯಾಂಕ್ ಒಂದು ಎಚ್ಚರಿಕೆ ಸಂದೇಶ ಆಗುತ್ತೆ. ಈ.